Gangamma ದೇವಾಲಯದಲ್ಲಿ ಇಲ್ಲ ಮಹಿಳೆಯರಿಗೆ ರಕ್ಷಣೆ. ಧಾರ್ಮಿಕ ದತ್ತಿ ಇಲಾಖೆ ವಿರುದ್ಧ ಮಹಿಳಾ ಭಕ್ತರ ಆಕ್ರೋಶ. ಹೀಗೆ ವಿಶಾಲವಾದ ಕೆರೆ ಅಂಗಳದ ಪಕ್ಕದಲ್ಲೇ ಇರುವ ಸ್ನಾನಕಟ್ಟೆ. ಎಷ್ಟು ದೂರ ಕಣ್ಣು ಹಾಯಿಸಿದ್ರೂ ಮಹಿಳೆಯರ ಸಾಲು ಸಾಲು. ಇತ್ತ ಸ್ನಾನದ ಬಳಿಕ ಬಟ್ಟೆ ಬದಲಾಯಿಸಿಕೊಳ್ಳಲು ಪರದಾಡುತ್ತಿರುವ ಮಹಿಳಾ ಭಕ್ತರು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ರಾಜ್ಯದಲ್ಲೇ ಮಹಿಳೆಯರಿಂದ ಮಾತ್ರವೇ ಪೂಜಿಸಲ್ಪಡುತ್ತಿರುವ ಅಪರೂಪದ ಧಾರ್ಮಿಕ ಕ್ಷೇತ್ರ Chikkaballapura ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ mudhaganakunte ಧಾರ್ಮಿಕ ಕ್ಷೇತ್ರ. ಹೌದು, ಈ ದೇವರ ಸನ್ನಿಧಿಯಲ್ಲಿ ಸ್ನಾನ ಮಾಡಿ ಹೆಣ್ಣು ಮಕ್ಕಳು ಮನಸಾರೆ ಕೈ ಮುಗಿದು ಬೇಡಿಕೊಂಡ್ರೆ ಬೇಡಿದ ವರವನ್ನ ಕರುಣಿಸುವ ಈ ಗಂಗಮ್ಮ ಮಹಿಳೆಯರ ಸಮಸ್ಯೆಗಳಾದ ಋತುಚಕ್ರ ಸಂಬಂಧಿ ಕಾಯಿಲೆಗಳು, ಗರ್ಭಕೋಶದ ಸಮಸ್ಯೆ, ಸಂತಾನ ಸಮಸ್ಯೆಗಳನ್ನ ಬಗೆಹರಿಸುವ ಸಂತಾನ ಲಕ್ಷ್ಮಿ ಎಂದೇ ಬರುವ ಭಕ್ತಾದಿಗಳು ನಂಬಿರುವಂತಹ ಪುಣ್ಯಸ್ಥಳವಿದು.
ಅಂದರೆ ಇಲ್ಲಿ ಏನಾದ್ರು ಹರಕೆ ಇದ್ದರೆ ತೀರಿಸಿದ್ರೆ ಒಳ್ಳೇದಾಗುತ್ತೆ. ಹರಕೆ ಇಟ್ಕೊಂಡು ಇಲ್ಲಿಗೆ ಬಂದರೆ ಅಂತ ಬಂದಿದ್ದು. ನಾನು ಸೆಕೆಂಡ್ ಟೈಮ್ ಬಂದಿರೋದು ಇಲ್ಲಿಗೆ. ಅಲ್ಲೇ ಎಲ್ಲ ಅನುಕೂಲ ಇದೆ. ಸ್ನಾನ ಮಾಡಿದ್ರೆ ಬಟ್ಟೆ ಬದಲಾಯ್ಸೋಕ್ಕೆ ಹಂಗೆ ಹಿಂಗೆ ಲೇಡೀಸ್ಗೆ ಸ್ವಲ್ಪ ತೊಂದರೆ. ಅದೊಂಚೂರು ಎಲ್ಲ ಇದು ಮಾಡಿಕೊಟ್ಟು ಲೇಡೀಸ್ಗೆ ಇದು ಮಾಡಿದ್ರೆ ಇನ್ನೂ ಅಷ್ಟು ಜನ ಬರ್ತಾರೆ. ಒಂದು 10,000 ಹೆಚ್ಚು ಜನನೂ ಬರ್ತಾರೆ. ಆ ಎಲ್ಲ ಸೌಲಭ್ಯನೂ ಇದ್ದರೂ ಇನ್ನೂ ಜಾಸ್ತಿ ಜನ ಬರ್ತಾರೆ. ಆ ಸೌಲಭ್ಯ ಮಾಡಿಕೊಡ್ಬೇಕಾಗಿ ಡ್ರೆಸ್ಸಿಂಗ್ ರೂಮು ಅಂತ ಒಂದು 10, ಒಂದು 15 ಆದರೂ ಇದ್ದರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ರೂಮ್ ಅಂತ
ಈಗ ಎರಡಿದೆ ಅಲ್ಲಿ. ಆಚೆ ಎಲ್ಲ ಗಲೀಜೆಲ್ಲ ಇದೆ, ಒಳಗಡೆ ಬಟ್ಟೆ ಬದಲಾಯ್ಸೋಕ್ಕೂ ಆಗಲ್ಲ. ಒಂದು ನೀಟಾಗಿದ್ದು ಬಟ್ಟೆ ಬದಲಾಯ್ಸೋಕ್ಕೆಲ್ಲ ಅನುಕೂಲ ಇದ್ದರೆ ಇನ್ನೂ ಒಂದಷ್ಟು ಜನ ಬರ್ತಾರೆ. ಇಲ್ಲ ಅಂದರೆ ದೇವ್ರಿಗೆ ಹರಕೆ ಮಾಡೋಕೆ ಬಂದು ಎಲ್ಲ ತೊಂದರೆ ಆಗಿ ಹೋಗ್ತಾರೆ. ಅದನ್ನ ಒಂಚೂರು ಎಲ್ಲ ಮುಜುಗರ ಆಗುತ್ತೆ.
ಆಗುತ್ತೆ.
ಜೆಂಟ್ಸೇ ಹಂಗೋ ಹಂಗೋ ಬಟ್ಟೆ ಬದಲಾಯಿಸ್ಕೊಡ್ತಾರೆ, ಲೇಡೀಸು ಎಲ್ಲ ಬದಲಾಯ್ಸೋಕ್ಕಾಗಲ್ಲ ಆಚೆ ಎಲ್ಲ. ಒಂಚೂರು ಎಲ್ಲ ವ್ಯವಸ್ಥೆ ಚೆನ್ನಾಗಿದ್ರೆ ಎಲ್ಲ ಬಟ್ಟೆ ಬದಲಾಯ್ಸೋಕ್ಕೂ ಎಲ್ಲ ಅನುಕೂಲ ಚೆನ್ನಾಗಿರುತ್ತೆ.
ಈ ಕ್ಷೇತ್ರ ಮಹಿಳೆಯರಿಂದ ಮಾತ್ರವೇ ಪೂಜೆಗೊಳ್ಳುತ್ತಿರುವ ಗಂಗಮ್ಮ ತಾಯಿ ದೇವಾಲಯ ಎಂದು ಹೆಸರುವಾಸಿಯಾಗಿದ್ದು, ತಾಯಿ ಸನ್ನಿಧಾನಕ್ಕೆ ಬರುವ ಮಹಿಳೆಯರು ಸ್ನಾನಘಟ್ಟದಲ್ಲಿ ಮಡಿ ಮಾಡಿಕೊಂಡು ದೇವರ ಪೂಜೆಗೆ ತೆರಳುವುದು ಪದ್ಧತಿ. ಆದರೆ ಇಲ್ಲಿ ಸ್ನಾನ ಮಾಡಿದ ಬಳಿಕ ಬಟ್ಟೆ ಬದಲಾಯಿಸಿಕೊಳ್ಳುವುದೇ ದೊಡ್ಡ ಸಮಸ್ಯೆಯಾಗಿದೆ ಅಂತಾರೆ ಇಲ್ಲಿಗೆ ಬರುವ ಮಹಿಳಾ ಭಕ್ತರು.
ಇಲ್ಲಿ ಮಾಮೂಲಿ ಅದೇ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಜಾಗ ಪ್ರಾಬ್ಲಮ್ ಇದೆ. ಏನಂದರೆ ಡೋರ್ ಇಲ್ಲ, ಮತ್ತು ಮಹಿಳೆಯರಿಗೆ ಅಂತ ಮಾತ್ರ ಹಾಕಿದ್ದಾರೆ. ಅಲ್ಲಿ ಜೆಂಟ್ಸ್ ಎಲ್ಲ ಬರ್ತಾರೆ. ನಮಗೂ ಸ್ವಲ್ಪ ಮುಜುಗರ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಗಂಡಸರು ಇರ್ತಾರೆ ಅಲ್ಲಿ, ಮಹಿಳೆಯರಿಗೆ ಅಂತ ಇರೋದೇ ಗಂಡಸರು ಇದ್ದಾರೆ. ನಮಗೂ ಸ್ವಲ್ಪ ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕ್ಕೆಲ್ಲ ಬೇಜಾರಾಗುತ್ತೆ, ಗಂಡಸರು ಮತ್ತೆ ಬರ್ತಾರೆ. ಅದೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಒಳಗಡೆ ಮಾಮೂಲಿ ಅಷ್ಟೊಂದು ಏನಿಲ್ಲ, ಸ್ಪೆಷಲಿಟಿ ಏನಿಲ್ಲ, ಮಾಮೂಲಿನೇ ಎಲ್ಲ. ಅದ್ರ ಮೇಲೇ ನೀರೆಲ್ಲ ಸೋರ್ತಾ ಇರುತ್ತೆ. ಬಟ್ಟೆಗಳು ಬಿಚ್ಚಾಕೋಕ್ಕೂ ಬೇಜಾರಾಗುತ್ತೆ. ಅಲ್ಲೆಲ್ಲ ಬಿಚ್ಚಾಕಿ ಮತ್ತೆ ಅದನ್ನ ಹಾಕೊಬೇಕು ಅಂದ್ರೆ ಇನ್ಸ್ಪೆಕ್ಷನ್ ಆಗುತ್ತೆ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿಸಿ.
ಈ ಗಂಗಮ್ಮನ ಸನ್ನಿಧಿಯಲ್ಲಿ ಪ್ರತಿ ಸೋಮವಾರ ವಿಶೇಷ ಪೂಜೆ ನಡೆಯಲಿದ್ದು, ಸುಮಾರು 1000ಕ್ಕೂ ಹೆಚ್ಚು ಭಕ್ತಾದಿಗಳು ಬರ್ತಾರೆ. ಇಲ್ಲಿಗೆ ಬರುವವರೆಲ್ಲ ಕೊಳದಲ್ಲಿ ಸ್ನಾನ ಮಾಡುವವರಿದ್ದು, ಈ ದೇವಸ್ಥಾನದ ಆವರಣದಲ್ಲಿ ವಸ್ತ್ರ ಬದಲಾವಣೆಗೆ ಕೇವಲ ನಾಲ್ಕೇ ನಾಲ್ಕು ಕೊಠಡಿಗಳು ಆಸರೆಯಾಗಿದೆ.
ಎಲ್ಲ ಮರದಡೆ ಎಲ್ಲ ಬಟ್ಟೆ ಸ್ನಾನ ಮಾಡಿ ಇಲ್ಲಿ ಬಂದ ತಕ್ಷಣ ಮರದಡೆ ಎಲ್ಲ ಬಟ್ಟೆ ಹಾಕ್ಕೊಂತ ಇದ್ರು. ಅಲ್ಲೆಲ್ಲ ಗಂಡಸರು ಎಲ್ಲ ಅಲ್ಲೆಲ್ಲ ಪಕ್ಕ ಪಕ್ಕದಾಗೆ ಇರ್ತಾರೆ, ಒಂಥರ ಬೇಜಾರಾಗ್ತೈತೆ ಹಾಕೊಳೋದಕ್ಕೆ. ಇವಾಗ ಸ್ವಲ್ಪ ಇಲ್ಲಿ ಗೋಡೆ ಥರ ಕಟ್ಟವ್ರೆ, ಆದ್ರೂ ಬಟ್ಟೆ ಹಾಕೊಳಕ್ಕೆಲ್ಲ ಗಲೀಜಾತೈತೆ. ಮತ್ತು ಬಟ್ಟೆಗಳೆಲ್ಲ ಅದ್ರ ಮೇಲೆ ಹಾಕ್ಕೊಂತಾರೆ, ಮೇಲೆ ಹಾಕ್ಬೇಕು, ಅದೆಲ್ಲ ಗಲೀಜಾತ ಹಾಕೋಣ ಬಟ್ಟೆನೂ ಗಲೀಜಾತೈತೆ. ಮತ್ತು ಅಲ್ಲೇ ಪಕ್ಕದ ಗಂಡಸ್ರುಗಳು ಅಲ್ಲೇ ನಿಂತಿರ್ತಾರೆ, ನಾವು ಅಲ್ಲೇ ಬಟ್ಟೆ ಹಾಕೊಬೇಕು, ಒಂಥರ ಬೇಸರ ಆಗ್ತೈತೆ. ಸ್ವಲ್ಪ ಇದೆಲ್ಲ ಕ್ಲೀನಾಗಿ ರೆಡಿ ಮಾಡಿಕೊಟ್ರೆ ಅಸಹ್ಯ ಆಗ್ತೈತೆ. ಮತ್ತು ಅದಕ್ಕೇನು ಸೇಫ್ಟಿ ಯಾರು ಮಾಡ್ತಾರೋ ಏನೋ ಗೊತ್ತಿಲ್ಲ ಇನ್ನು. ಅದು ಯಾರು ಮಾಡ್ತಾರೆ. ಒಂದು 1000 ಮೇಲೆ ಜಾಸ್ತಿ, ಇನ್ನೂ ಜಾಸ್ತಿನೇ ಬರ್ತದೆ, ಒಂದು 5-6 ಸಾವಿರ ಜನನೇ ಬರ್ತಾರೆ. ಈ ಸೋಮವಾರ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಸೋಮವಾರನೇ ಬರೋದು ಅವರು. ಅದು ಪೂಜೆ ಎಲ್ಲ.
ನಾವಿಲ್ಲಿ ಹರಕೆ ಹೊತ್ಕೋತೀವಿ ಗಂಗಮ್ಮಗೆ ಅಂತ ಹೇಳ್ಬಿಟ್ಟು. ಏನಾದರೂ ನಮಗೆ ಏನಾದರೂ ಹುಷಾರು ಇಲ್ದಿರೋ ಥರ ಆಗೋದು ಆ ಥರ ಆದರೆ ನಾವು ಹರಕೆ ಹೊತ್ಕೊಂಡು ಇಲ್ಲಿ ಬಂದು ಪೂಜೆ ಮಾಡಿದ್ರೆ ನಮಗೆ ಸರಿ ಹೋಗುತ್ತೆ. ನಾನು ಮಕ್ಕಳಾಗಿಲ್ಲ ಆ ಥರ ಎಲ್ಲ ಮಾಡಿದ್ರೆ, ನಾನು ಆ ಥರ ಇದ್ದಾಗ ನಾವು ಬಂದು ಹರಕೆ ಹೊತ್ಕೋತೀವಿ ಮನೇಲಿ. ಹರಕೆ ಹೊತ್ಕೊಂಡಾಗ ಇಲ್ಲಿ ಬಂದು ಪೂಜೆ ಮಾಡ್ತೀವಿ. ಪೂಜೆ ಮಾಡಿದಾಗ ನಮ್ಗೇನು ಸಮಸ್ಯೆ ಇದ್ದರೂ ಅದು ಬಗೆಹರಿಯುತ್ತೆ. ಏನಾಗಿತ್ತು ಅಂದರೆ ನನ್ನ ಸೊಸೆಗೆ ಹುಷಾರಿರಲಿಲ್ಲ. ಸೊ ಆ ಥರ ಹಿಂಗೆ ನಮ್ಮ ಮನೆ ಹತ್ರ ಹೇಳಿದ್ರು, ಗಂಗಮ್ಮಂಗೆ ಈ ಥರ ಹರಕೆ ಹೊತ್ಕೊಳ್ಳಿ, ಗೌರಿಬಿದನೂರಲ್ಲಿ ಮುದ್ಗನಕುಂಟೆಯಲ್ಲಿ ಗಂಗಮ್ಮ ಅಂತ ಇದೆ, ಅಲ್ಲಿ ಹರಕೆ ಹೊತ್ಕೊಳ್ಳಿ, ಹರಕೆ ಹೊತ್ಕೊಂಡ್ರೆ ಆ ಥರ ಏನಾದರೂ ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ ಅಂತ. ಅವಾಗ ನನ್ನ ಸೊಸೆಗೆ ಈ ಥರ ಲೂಸ್ ಮೋಷನು ಆ ಥರ ಎಲ್ಲ ಆಗ್ತಾಯಿತ್ತು. ಅವಾಗ ನಾವು ಹರಕೆ ಹೊತ್ಕೊಂಡ್ವಿ, ಇಲ್ಲಿ ಬಂದು ಪೂಜೆ ಮಾಡು, ಹರಕೆ ಹೊತ್ಕೊಂಡಿದ ತಕ್ಷಣನೇ ಅದು ಸರಿ ಹೋಯ್ತು. ಸೊ ಅದಕ್ಕಾಗಿ ನಾವು ಇಲ್ಲಿ ಬಂದು ಪೂಜೆ ಮಾಡಿದ್ವಿ. ಮನೆಯಲ್ಲಿ ಬಂದು ಪೂಜೆ ಸ್ನಾನ ಮಾಡಿ ಇಲ್ಲಿ ಬಂದು ಪೂಜೆ ಮಾಡಿ ಆಮೇಲೆ ಡ್ರೆಸ್ ಚೇಂಜ್ ಮಾಡ್ತಾರೆ. ಅದಕ್ಕೆಲ್ಲ ಸಮಸ್ಯೆ ಇದೆ. ಡೋರ್ ಎಲ್ಲ ಕ್ಲಿಯರ್ ಆಗಿದ್ದು ವಾಶ್ರೂಮ್ ಥರ ಎಲ್ಲ ಇದ್ರೆ ಬೆಸ್ಟ್ ಆಗಿತ್ತು ಅಂತ ಅನಿಸ್ತು.
ಎಲ್ಲ ಗಲೀಜು.
ಏನು ಅಷ್ಟು ಒಳಗಡೆ ಏನು ಕ್ಲೀನು ಇಲ್ಲ, ಏನೂ ಇಲ್ಲ. ಡ್ರೆಸ್ ಚೇಂಜ್ ಮಾಡೋಕ್ಕೆ ವ್ಯವಸ್ಥೆನೇ ಇಲ್ಲ, ಒಂಥರ ಮುಜುಗರ ಆಗುತ್ತೆ. ಎಲ್ಲ ಮಾಮೂಲಿ ರೆಸ್ಟ್ ರೂಮ್ ಥರ ಎಲ್ಲ ಇರುತ್ತೆ ಅಂತ ಅಂದ್ಕೊಂಡಿದ್ವಿ ನಾವು, ಬಟ್ ಆ ಥರ ಎಲ್ಲ ಏನೂ ಇಲ್ಲ.
ಮಹಿಳೆಯರ ಭಾವನೆಗಳಿಗೆ ಭಾವೈಕ್ಯತೆ ಸಾರುವ ಕ್ಷೇತ್ರದಲ್ಲಿ ಧಾರ್ಮಿಕ ದತ್ತಿ ಇಲಾಖೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸದಿರುವುದು ಭಕ್ತಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ಶೀಘ್ರವೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸುವತ್ತ ಮುಖ ಮಾಡಬೇಕಿದೆ. News desk, Janashakti news, Bengaluru.